ಬ್ರೇಕ್ನ ಬಳಿಕ ಮತ್ತೆ ಸ್ವಾಗತ. ಪಂದಳಂ ರಾಜರ ಅರಮನೆಯಿಂದ ಈಗ ಆಭರಣಗಳನ್ನು ತಂದು ಅದನ್ನು ಜೋಡಿಸುವಂಥ ಕೆಲಸ ಕೂಡ ಆಗ್ತದೆ. ಅಂದರೆ ತಿರುವಾಭರಣ ಅಂತ ಕರೀತಾರೆ. ವಿಶೇಷವಾಗಿ ಪಂದಳ ರಾಜರು ಅಯ್ಯಪ್ಪ ಸ್ವಾಮಿಗೆ ಮಾಡಿಸಿರುವಂಥ ಒಂದು ಆಭರಣಗಳು, ಅಲ್ಲಿ ಮಾತೆಯ ಆಭರಣಗಳು ಕೂಡ ಇರುತ್ತೆ. ಅದಾದಮೇಲೆ ಗರುಡ ದರ್ಶನ, ಇದೆಲ್ಲವೂ ಕೂಡ ಬಹಳ ಇತಿಹಾಸವನ್ನು ಹೊಂದಿದೆ ಮತ್ತು ಪೌರಾಣಿಕ ಕಥೆಗಳು ಕೂಡ ಇದಕ್ಕೆ ಒಳಗೊಂಡಿದೆ. ಅದರಲ್ಲೂ ಅಯ್ಯಪ್ಪ ಮಾಲಾಧಾರಿಗಳು ಸ್ವಾಮಿಯೇ ಶರಣಮಯ್ಯಪ್ಪ ಅನ್ನುವಂಥ ಉದ್ಗಾರದೊಂದಿಗೆ ಜ್ಯೋತಿ ದರ್ಶನ ಮೂರು ಬಾರಿ ದರ್ಶನ ಆಗಿ ಅದಾದಮೇಲೆ ಅದು ಅದೃಶ್ಯ ಆಗುತ್ತೆ. ನಾಲ್ಕು ಕಿಲೋಮೀಟರ್ ಅಂದರೆ ದೇಗುಲದಿಂದ ನಾಲ್ಕು ಕಿಲೋಮೀಟರ್ ಇರುವಂಥ ಪೊನ್ನಂಬಲ ಬೇಡು ಬೆಟ್ಟ ಏನಿದೆ ಅಲ್ವಾ, ಅಲ್ಲಿ ಗೋಚರ ಆಗೋದು. ಇದರ ಬಗ್ಗೆ ಸಾಕಷ್ಟು ಪರ ವಿರೋಧ ಚರ್ಚೆಗಳು ಈ ಹಿಂದೆ ಆಗ್ತಾ ಇತ್ತು. ಕೋರ್ಟ್ನಲ್ಲೂ ಕೂಡ ಇದರ ಬಗ್ಗೆ ಸ್ಪಷ್ಟೀಕರಣ ಕೂಡ ಕೇಳಿದರು. ಅದ ಆಡಳಿತ ದೇವಸ್ವ ಆಡಳಿತ ಮಂಡಳಿ ಇದೆ ಅಲ್ವಾ, ಅವರೇ ಬಹಳ ಸ್ಪಷ್ಟವಾಗಿ ಹೇಳಿದರು, ನಾವು ಅಲ್ಲಿ ಆರತಿ ಅಥವಾ ನಾವು ಅಲ್ಲಿ ಕರ್ಪೂರವನ್ನು ಬೆಳಗ್ತೀವಿ, ಹಚ್ತೀವಿ ಅಂತೇಳಿ. ಹಾಗಾಗಿ ಅದೇನೇ ಇರ್ಬೋದು, ಆದರೆ ಅಯ್ಯಪ್ಪನ ಭಕ್ತಾದಿಗಳಲ್ಲಿ ಅವರ ಮನಸ್ಸಲ್ಲಿ ಸ್ವಾಮಿಯೇ ಅಂದರೆ ನಮ್ಮ ಅಯ್ಯಪ್ಪ ಏನಿದ್ದಾರೆ ಅವರು ಈ ಸಂದರ್ಭದಲ್ಲಿ ಬಂದು ದರ್ಶನವನ್ನು ಕೊಡ್ತಾರೆ, ನಾವು ಪುನೀತರಾಗ್ತೀವಿ ಅನ್ನುವಂಥ ಒಂದು ವಿಶೇಷವಾದಂಥ ನಂಬಿಕೆ ಇದೆ. ಗುರುಜರ ಹತ್ರ ನಾನು ಮತ್ತೆ ಮಾತಾಡ್ತೀನಿ. ಗುರುಜಿಯವರೀಗ ತಾವು ಹೇಳ್ತಾ ಇದ್ರು, ಅದರ ಹಿನ್ನೆಲೆ ಬಗ್ಗೆ ಹೇಳ್ತಾ ಇದ್ರಿ. ಈಗ ಅಯ್ಯಪ್ಪ ಸ್ವಾಮಿ ಆಗರ್ಭ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದ್ರು ಅಂತ ನಾವು ಕಥೆಗಳಲ್ಲಿ ಓದಿದ್ದೇವೆ.
ಹೌದು.
ಅದ ಅಷ್ಟಾದರೂ ಕೂಡ ಈ ಬ್ರಹ್ಮಚರ್ಯ ಪಾಲನೆ ಯಾಕೆ ಬಂತು, ಮತ್ತು ಈ ಹುಲಿ ಮೇಲೆ ಬರುವಂಥದ್ದು ಏನಿದೆ ಕಾಡಿನಲ್ಲಿ, ಇದೆಲ್ಲವೂ ಕೂಡ ಹೇಗೆ ಆರಂಭ ಆಯಿತು ಅಂತೇಳಿ.
ನೋಡಿ, ಒಂದಷ್ಟು ಪುರಾಣಗಳಲ್ಲಿ ಭಾಳಷ್ಟು ಉಲ್ಲೇಖ ಇರುವಂಥದ್ದು. ಯಾಕಂದರೆ ಈಗಾಗಲೇ ಸಿನಿಮಾ ಆದ್ರಿಂದನೂ ಒಂದಷ್ಟು ಅಯ್ಯಪ್ಪ ಸ್ವಾಮಿಯ ಒಂದಷ್ಟು ಪ್ರಚಾರಗಳನ್ನು ನಾವು ನೋಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಆ ಮಲತಾಯಿ ಏನಿರುತ್ತೆ, ಎಲ್ಲಿ ರಾಜ ಪಟ್ಟ ಬಂದ್ಬಿಡುತ್ತೆ ಮಲತಾಯಿ ಆಕೆ, ಯಾಕಂದರೆ ಎರಡನೇ ಮಗ ಆಗಿರ್ತಾನೆ, ಹೆಂಡತಿ ಮಗ, ಎಲ್ಲಿ ರಾಜ್ಯ ಪಾಲನೆ ಆಗ್ಬಿಡುತ್ತೋ, ನನ್ನ ಮಗನಿಗೆ ಎಲ್ಲಿ ಸಿಗಲ್ವೋ ಅನ್ನೋ ಒಂದು ಕಾರಣದಿಂದನೂ ಆಕೆಗೆ ಅತಿಯಾದಂತಹ ಹೊಟ್ಟೆಯ ಬಾಧೆ ನೀಗಿಸೋಕ್ಕಾಗೋದಿಲ್ಲ ಅನ್ನುವಂಥ ಕಾರಣಕ್ಕೆ ಹುಲಿಯ ಹಾಲನ್ನು ತಂದರೆ ಆ ಕಾಯಿಲೆ ನಿವಾರಣೆ ಆಗುತ್ತೆ ಅನ್ನುವಂಥದ್ದು ಒಂದಷ್ಟು ಕಥಾಶ್ರವಣದಲ್ಲಿ, ಒಂದಷ್ಟು ಪುರಾಣದಲ್ಲಿ ಬಂದಿರುವಂಥದ್ದು.
ಹ್ಞೂ ಹ್ಞೂ ಓಹೋ ಓಹೋ
ಸೊ ಅನಂತರ ಹುಲಿಯ ಹಾಲನ್ನು ತೆಗೆದುಕೊಬರೋದಕ್ಕೋಸ್ಕರ ಕಾಡಿಗೆ ಹೋದ ಅನ್ನುವಂಥದ್ದು ಒಂದಷ್ಟು ಮಾಹಿತಿನ ನಾವು ಪುರಾಣದಲ್ಲಿ ನೋಡುವಂಥದ್ದಿರುತ್ತೆ.
ಹ್ಞೂ
ನಂತರ ಈ ಪ ಅಷ್ಟು ಶ್ರೀಮಂತ ಆದಂಥವನಿಗೂ ಸಹ ಯಾಕೆ, ಯಾಕಂತ ಹೇಳಿದ್ರೆ ಅದರಲ್ಲಿ ಒಂದಷ್ಟು ಮಾಹಿತಿಗಳು ನಾವು ನೋಡಿದಾಗ ಆತ ಜನ್ಮಕಾರಕ ಏನಕ್ಕೆ, ಯಾವುದೇ ವ್ಯಕ್ತಿನೂ ಒಂದು ಕಾರಣಕರ್ತ ಅಂತ ಇರ್ತಾನೆ.
ಹ್ಞೂ
ಸೊ ಅವನು ಜನ್ಮ ಎತ್ತಿರುವಂಥದ್ದು ಮೂಲ ಉದ್ದೇಶ ರಾಜಪಾಲನೆ ಮಾಡೋದಕ್ಕೆ ಅಲ್ವೇ ಇಲ್ಲ ಅನ್ನುವಂಥದ್ದು ನಾವು ಇಲ್ಲಿ ಕಾಣಬಹುದು.
ಹ್ಞೂ
ಯಾಕಂದರೆ ಅರಹರ ಸುತ ಅಂದರೆ ಮಹಿಷೆ ಒಂದು ವರವನ್ನು ಪಡ್ಕೊಂಡಿದ್ಲು ಬ್ರಹ್ಮನ ದೇವನ ಹತ್ರ. ನೋಡಿ, ಯಾರಿಂದನೂ ಸಹ ಹೆಣ್ಣು ಮಗು ಆಗ್ಬೋದು, ಗಂಡಸರಿಂದ ಆಗ್ಬಹುದು, ಯಾವುದೇ ರೀತಿ ನನಗೆ ಸಾವು ಬರಬಾರ್ದು, ಯಾವುದೇ ಅಸ್ತ್ರದಿಂದ ಆಗಲಿ ಅಂತ ಹೇಳಿ. ಅಂದರೆ ಅದರಲ್ಲಿ ಸಾವು ಬರ್ದಿರುವಂಥದ್ದು ಯಾವುದೇ ಪ್ರಪ ಈ ಪ್ರಪಂಚದಲ್ಲಿ ಅಣು ಅಣುಗಳಲ್ಲಿ ಇಲ್ಲ.
ಹ್ಞೂ
ಒಬ್ಬ ಹುಟ್ಟ ಜನನ ಆಗಿದೆ ಅಂದರೆ ಅದು ಮುಕ್ತಿ ಇದ್ದೇ ಇರುತ್ತೆ ಅನ್ನುವಂಥದ್ದು ಹೇಳುತ್ತೆ. ಆದರೆ ಇಲ್ಲಿ ಯಾಗೆ ಸಾವು ಬರಬೇಕಂದ್ರೆ ಆ ಶಿವನ ಮತ್ತು ವಿಷ್ಣುವಿನ ಮಗುವಿನಿಂದ ನನಗೆ ಸಾವು ಬರಬೇಕು. ಇಲ್ಲಿ ಇಬ್ಬರೂ ಸಹ ವಿಷ್ಣು ಸ್ವರೂಪ, ಶಿವ ಸ್ವರೂಪ ಅಂತ ಹೇಳ್ತೀವಿ.
ಹೌದು. ಹ್ಮ್
ಸೊ ಅಲ್ಲಿ ಮಹಾವಿಷ್ಣು ಏನಾಗ್ತಾನೆ ಅಂದರೆ ಮೋಹಿನಿ ಅವತಾರವನ್ನು ಎತ್ತಿ ಅರ ಹರಿ ಸುತನಾಗಿ ಅಯ್ಯಪ್ಪ ಜನನ ಹಾಕ್ತಾನೆ.
ಹ್ಮ್
ಮತ್ತು ಅಲ್ಲಿ ಅವ್ರಿಗೆ ಜನನ ಆಗಿರುವಂಥದ್ದು ಅಥವಾ ಮಗು ಹೊಟ್ಟೆಯಲ್ಲಿ ಹುಟ್ಟಿರುವಂಥದ್ದು, ಕಾಡಲ್ಲಿ ಸಿಕ್ಕಿರುವಂಥ ಮಗು ಆಗಿರುತ್ತೆ. ಸೊ ಹಾಗಾಗಿ ಆ ಮೂಲ ಉದ್ದೇಶ ಏನಿರುತ್ತೆ, ಆ ಒಂದು ಮಹಿಷೆಯನ್ನು ಸಂಹಾರ ಮಾಡುವಂಥದ್ದು ಉದ್ದೇಶದ ಕಾರಣದಿಂದ ಆತನಿಗೆ ಒಂದಷ್ಟು ಸಮಸ್ಯೆಗಳು, ಕಷ್ಟಗಳು ಬಂದಿರುವಂಥದ್ದು ಅಲ್ಲಿ ನಾವು ನೋಡಬಹುದು. ಆನಂತರ ಮಹಿಷೆಯನ್ನು ಸಂಹಾರ ಮಾಡಿರುವಂಥದ್ದು ಘಟನೆಗಳು ನಾವು ಪುರಾಣದಲ್ಲಿ ನಾವು ನೋಡಿರ್ತೀವಿ. ಸೊ ಹಾಗಾಗಿ ಇಷ್ಟು ಒಂದಷ್ಟು ಮಾಹಿತಿಗಳು ನಾವು ಲಭ್ಯ ಆಗುವಂಥದ್ದಿರುತ್ತೆ. ಸೊ ಅದನ್ನು ಒಂದಷ್ಟು ಕಥಾಶ್ರವಣಗಳಲ್ಲಿ ಬರುತ್ತೆ, ಒಂದಷ್ಟು ಸಿನಿಮಾದ್ರಿಂದ ಬಂದಿರುವಂಥದ್ದು ಕಾಣ್ತೀವಿ, ಮತ್ತು ಒಂದಷ್ಟು ಭಜನೆ ಸ್ವರೂಪದಿಂದ ಬಾಯಿಂದ ಬಾಯಿಗೆ ಹೋಗಿರುವಂಥದ್ದು ಘಟನೆಗಳಾಗಿದೆ.
ಹೌದು.
ಅದಕ್ಕೆ ಅಷ್ಟು ಶ್ರೀಮಂತನಾಗಿದ್ರೂ ಸಮಸ್ಯೆಗಳು ಕಾಡಲ್ಲಿ ಹೋಗಿ ಅಲ್ಲಿ ಹೋಗಿ ಸೇರಿರುವಂಥದ್ದು ಆಗಿದೆ. ಸೊ ಹಾಗಾಗಿ ಮೂಲತಃ ಹರಿಹರ ಸುತನಾದಂಥವನು ಮತ್ತೆ ಆತನಿಗೆ ಜನ್ಮ ಮುಗೀತು.
ಹ್ಮ್ ಹ್ಮ್
ಯಾಕಂದರೆ ಅಲ್ಲಿ ಮೂಲ ಉದ್ದೇಶ ವಧೆ ಮಾಡಬೇಕಾಗಿತ್ತು ದುಷ್ಟಶಕ್ತಿಯನ್ನು, ನಂತರ ಆತನಿಗೆ ಮುಕ್ತಿಯನ್ನು ಕೊಟ್ಟಿರುವಂಥದ್ದು.
ಹ್ಮ್
ಸೊ ಹಾಗಾಗಿ ವರ್ಷಕ್ಕೆ ಒಂದು ಸತಿ ನಾನು ಬಂದು ಜನಗಳ ಯೋಗಕ್ಷೇಮ ಮತ್ತು ಅವರ ಕಷ್ಟಗಳನ್ನು ನೀಗಿಸ್ತೀನಿ ಅಂಥೇಳಿ ಜ್ಯೋತಿ ರೂಪದಲ್ಲಿ ಕಾಣಿಸ್ಕೊಳ್ಳುವಂಥದ್ದು. ಯಾಕಂದರೆ ಎಲ್ಲ ದೇವಸ್ಥಾನದಲ್ಲಿಯೂ ಸಹ ಜ್ಯೋತಿ ರೂಪದಲ್ಲೇ ಭಗವಂತನನ್ನು ಕಾಣುವಂಥದ್ದು.
ಹ್ಮ್ ಹ್ಮ್
ನಮ್ಮ ಕಲ್ಪನೆಗೆ ಮೀರಿರೋ ರೀತಿಯಲ್ಲಿ ಶಿವನ ಆಕಾರ, ವಿಷ್ಣುವಿನ ಆಕಾರ ಇರುತ್ತೆ.
ಹ್ಮ್
ಸೊ ಅನ್ನುವಂಥದ್ದು ನಮ್ಮ ಕಲ್ಪನೆಗಳಿಗೆ ಸಂಬಂಧಪಟ್ಟಂಥ ಕೆತ್ತನೆಗಳಲ್ಲಿ ನಾವು ಕಾಣ್ಕೊಳ್ಳುವಂಥದ್ದಿರುತ್ತೆ. ಇವತ್ತು ನೋಡಿ, ನಾವು ಕೆಲವು ದೇವಸ್ಥಾನಗಳಲ್ಲಿ ತಮಿಳುನಾಡು ಆಗ್ಬೋದು, ನಮ್ಮ ಕರ್ನಾಟಕದಲ್ಲಿ ಆಗ್ಬೋದು, ಜ್ಯೋತಿಯನ್ನು ಹಚ್ಚುವಂಥದ್ದು ವರ್ಷಕ್ಕೊಂದು ಸತಿ ನಡೆಯುವಂಥದ್ದು ಇರುತ್ತೆ.
ಹ್ಮ್
ನಮ್ಮ ಬೆಂಗಳೂರಲ್ಲಿ ಸಹ ಜ್ಯೋತಿ ಕಾಣಿಸ್ಕೊಳ್ಳುವಂಥದ್ದು, ಸೂರ್ಯನ ಬೆಳಕು ರಶ್ಮಿ ಬಂದು ಶಿವನ ಮೇಲೆ ಬೀಳುವಂಥದ್ದು ನಾವು ನೋಡ್ತೇವೆ. ಮತ್ತು ಅದಾದಮೇಲೆ ಕೆಲವೊಂದು ಪ್ರದೇಶದಲ್ಲಿ ಆಂಧ್ರದಲ್ಲಿ ನಾವು ಹೋದಾಗ ಈ ವರ್ಷಕ್ಕೆ ಒಂದು ಸತಿ ಈ ಕೆಲವೊಂದೆಲ್ಲ ಈ ಶಿವನ ದೇವಸ್ಥಾನದಲ್ಲಿ ಜ್ಯೋತಿ ಹಚ್ಚುವಂಥದ್ದೆಲ್ಲ ಕಾಣ್ತಾ ಇದ್ವಿ.
ಹ್ಮ್
ಅದರಲ್ಲಿ ಪ್ರಮುಖವಾಗಿರುವಂಥದ್ದಂದರೆ ಇದು ಒಂದು ಕೇರಳದಲ್ಲಿರುವಂಥದ್ದು ಜ್ಯೋತಿ ರೂಪದಲ್ಲಿ ಭಗವಂತನ ಕಾಣುವಂಥದ್ದು ಅಂತ ಹೇಳ್ತೀವಿ.
ಹೌದು,
ಸೊ ಈ ರೀತಿ ಪೂಜೆ ಪುನಸ್ಕಾರಗಳು ಬಂದಿರುವಂಥದ್ದು ಕಾಣ್ತಾ ಇದ್ದೀವಿ.
ಕರೆಕ್ಟ್. ಗುರುಜಿ, ಈಗ ಈ ಅಯ್ಯಪ್ಪ ಏನಿದ್ದಾರೆ ಅವರು ಒಂದು ಧರ್ಮದ ಸಂಕೇತ ಆಗಿದ್ದರು, ಅಧರ್ಮವನ್ನು ಹೊಡಿಲಿಕ್ಕೆ, ಆಮೇಲೆ ಅಲ್ಲಿ ದುಷ್ಟಶಕ್ತಿಗಳನ್ನು ಸಂಹಾರ ಮಾಡಿದರು ಅಂತೇಳಿ.
ಹೌದು,
ನಿಷ್ಠೆ ಮತ್ತು ಆಧ್ಯಾತ್ಮ ಇದರ ಬಗ್ಗೆ ಅಂದರೆ ಕಂಪ್ಲೀಟಾಗಿ ಕೇವಲ ಒಂದು ಆಚರಣೆ ಆಗಿರದೆ ಅದೊಂದು ನಿಷ್ಠೆ ಪಾಲನೆ ಏನಿದೆ, ಆಚರಣೆ ಏನಿದೆ, ಅದು ಬಹಳ ವಿಭಿನ್ನವಾಗಿದೆ ಅಂತ ಅನ್ಸುತ್ತಾ ಬೇರೆ ದೇವ್ರಿಗೆ ಹೋಲಿಸಿದ್ರೆ?
ಹಾಂ ಖಂಡಿತ. ಯಾಕಂದರೆ ಪೂಜೆ ಪುನಸ್ಕಾರಗಳು ಅಂತ ಬಂದಾಗ ಹದಿನೆಂಟು ಮೆಟ್ಟಲನ್ನು ಹೇರುವಂಥದ್ದು, ಒಂದೊಂದು ಮೆಟ್ಲಿಗೂ ಒಂದೊಂದು ಕಾರಣಗಳು ಅಲ್ಲಿ ನಾವು ತೋರಿಸುವಂಥದ್ದಿರುತ್ತೆ.
ಹ್ಞೂ
ಈಗ ಹದಿನೆಂಟು ಒಂದೊಂದು ಮೆಟ್ಲಿಗೂ ಹತ್ತೋದ್ರಿಂದ ಕರ್ಮಗಳು ಕಳೆಯುತ್ತೆ, ಒಂದಷ್ಟು ಪಾಪಗಳು ಕಳೆಯುತ್ತೆ ಅನ್ನುವಂಥದ್ದು ಒಂದು ನಂಬಿಕೆಗಳ ಮೇಲೆ ಹೋಗಿರುತ್ತೆ.
ಹ್ಞೂ
ನಾನು ಆಗಲೇ ಹೇಳಿದ ರೀತಿಯಲ್ಲಿ ಒಂದಷ್ಟು ಮಾಲಾಧಾರಣೆಯಿಂದ ಒಂದಷ್ಟು ನಾವು ಕಲ್ತಿರುವಂಥ ದುರಭ್ಯಾಸಗಳನ್ನು ಬಿಡುವುದಕ್ಕೋಸ್ಕರ ಮಾಲೆಯನ್ನು ಹಾಕಿ ದೇವರ ದರ್ಶನವನ್ನು ಮಾಡುವಂಥ ಪದ್ಧತಿಗಳನ್ನು ಇಟ್ಕೊಳ್ಳುವಂಥದ್ದು ನಾವು ನೋಡ್ತೀವಿ. ಒಂದಷ್ಟು ಮುಕ್ತಿಗೋಸ್ಕರ ಹೋಗುವಂಥದ್ದು ನಾವು ನೋಡ್ತೀವಿ. ಒಟ್ಟಿನಲ್ಲಿ ಒಟ್ಟಾರೆ ಯಾವುದೇ ಧರ್ಮ ಪದ್ಧತಿಗಳನ್ನು ನಾವು ನೋಡಿದಾಗ ಒಂದು ಮುಕ್ತಿ, ಒಂದಷ್ಟು ಆಧ್ಯಾತ್ಮಿಕ ವಿಚಾರಕ್ಕೆ ಹೆಚ್ಚು ಒಲವನ್ನು ಕೊಡುವಂಥದ್ದಾಗಿರುತ್ತೆ. ಸೊ ಇದನ್ನು ಸಹ ಇಲ್ಲಿ ಪೂಜೆ ಪುನಸ್ಕಾರಗಳಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ದಿವಸ ಏನು ಜ್ಯೋತಿ ಕಾಣಿಸ್ಕೊಳ್ಳುವಂಥದ್ದು ಸಹ ಒಂದಷ್ಟು ದೈವಕ್ಕೆ ಸಂಬಂಧಪಟ್ಟಂಥದ್ದು ಆಗಿರುವಂಥದ್ದಿರುತ್ತೆ.
ನಿಜ.
ಸೊ ಹೆಚ್ಚು ಮಹತ್ವ ದೇವಸ್ಥಾನದ ಒಂದಷ್ಟು ಈ ರೀತಿ ನಡೆದಿರುವಂಥ ಘಟನೆಗಳಾಗ್ಬೋದು, ಮತ್ತು ಹೋಗಿ ಬಂದ ಮೇಲೆ ಒಂದಷ್ಟು ಪಾಸಿಟಿವ್ ಆಗಿ ಸಕಾರಾತ್ಮಕವಾದಂಥ ಒಂದು ಶಕ್ತಿ.